ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋಗಳಲ್ಲಿ ಎರಡೂ ವಿಡಿಯೋಗಳಲ್ಲೂ ಕೂಡ ಪಿತೃಪಕ್ಷದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇವತ್ತಿನ ದಿನ ಪಿತೃಪಕ್ಷದ ಆಚರಣೆಯನ್ನು ಯಾರು ಮಾಡೋದಿಲ್ಲ ಅವರಿಗೆ ಪಿತೃದೋಷ ಎದುರಾಗುತ್ತಾ, ಹಾಗೆ ಪಿತೃದೋಷ ಬರೋಕ್ಕೆ ಏನು ಕಾರಣ ಮತ್ತು ಪಿತೃದೋಷದಿಂದ ಏನೆಲ್ಲ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತೆ, ಹಾಗೆ ಸರಳವಾಗಿ ಈ ಪಕ್ಷಮಾಸದಲ್ಲಿ ಹೇಗೆ ಪರಿಹಾರಗಳನ್ನು ಮಾಡ್ಕೊಳ್ಬಹುದು, ಇದರ ಮಾಹಿತಿಯನ್ನು ನಾನಿವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಪಿತೃದೋಷದ ಅರ್ಥ ಏನು, ಪಿತೃದೋಷ ಅಂದರೆ ಏನು ಅಂತ ನೋಡೋಣ. ಸಂಸ್ಕೃತದಲ್ಲಿ ಪಿತೃ ಅಂದರೆ ನಮ್ಮ ಹಿರಿಯರು, ಅಂದರೆ ನಮ್ಮ ಪೂರ್ವಜರು ಅಂತ ಅರ್ಥ. ಬ್ರಹ್ಮಪುರಾಣದ ಪ್ರಕಾರ ಅಮಾವಾಸ್ಯೆಯ ಸಮಯದಲ್ಲಿ ಅಥವಾ ನಿರ್ದಿಷ್ಟ ತಿಥಿ ಎಂದು ಅಂದರೆ ಈ ಪಕ್ಷಮಾಸದಲ್ಲಿ ಯಮರಾಜನು ಶ್ರಾದ್ದ ಹಾಗೆ ತರ್ಪಣದ ಆಚರಣೆಗಳಿಗಾಗಿ ಆತ್ಮಗಳು ಭೂಮಿ ಮೇಲೆ ಇಳಿಯಲು ಅನುಮತಿಯನ್ನು ಕೊಡ್ತಾನೆ. ನಾವು ತರ್ಪಣ ಆಚರಣೆಗಳನ್ನು ಮಾಡದಿದ್ದಾಗ ಆ ಆತ್ಮಗಳು ಒಂದು ಶಕ್ತಿಯ ಪ್ರಗತಿಯಿಂದ ಇಲ್ಲಿಗೆ ಬಂದಿರುತ್ತೆ. ಹಾಗಾಗಿ ಪಿತೃಲೋಕಕ್ಕೆ ಅವರು ಪುನಃ ಖಾಲಿ ಹೋಗ್ತಾರೆ. ಇದರಿಂದ ಕೋಪ ಹಾಗೆ ನಿರಾಶೆ ಇದೆಲ್ಲದರಿಂದ ಅಂದರೆ ಅವರ ಒಂದು ನಿರಾಶೆ ಕೋಪದಿಂದ ನಮಗೆ ದೋಷದಂತೆ ಅದು ಪ್ರತಿಫಲವನ್ನು ಕೊಡುತ್ತೆ. ಹಾಗಾಗಿ ಈ ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಅವರ ಅಗಲಿದ ಒಂದು ತಿಥಿ ದಿನಗಳಲ್ಲಿ ಆ ಆತ್ಮಗಳಿಗೆ ಅಪಾರ ಬಾಯಾರಿಕೆ, ಹಸಿವು ಕೂಡ ಹೆಚ್ಚಾಗಿರುತ್ತೆ, ಅವರು ಅನುಭವಿಸ್ತಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅವರ ಆತ್ಮಗಳಿಗೆ ತೃಪ್ತಿಯನ್ನು ಪಡಿಸ್ದೇ ಇದ್ದಾಗ ನಮಗೆ ದೋಷಗಳು ಉಂಟಾಗುತ್ತೆ. ಹಾಗಿದ್ರೆ ಪಿತೃದೋಷ ಬರೋಕ್ಕೆ ಇದೊಂದೇ ಕಾರಣನ ಅಂದರೆ ಖಂಡಿತವಾಗ್ಲೂ ಇಲ್ಲ. ಹಾಗಿದ್ರೆ ಯಾವೆಲ್ಲ ಕಾರಣಕ್ಕೆ ಪಿತೃದೋಷಗಳು ನಮ್ಮನ್ನು ಕಾಡುತ್ತೆ ಅನ್ನೋದನ್ನು ನೋಡೋಣ. ಪಿತೃದೋಷಕ್ಕೆ ಕಾರಣಗಳೇನು ಅಂತ ನೋಡಿದಾಗ, ನಮ್ಮ ಪೂರ್ವಜರು ಏನಿದ್ರು ಅವರು ಯಾರಿಗಾದರೂ ತೊಂದರೆಗಳನ್ನು ಕೊಟ್ಟಿದ್ರೆ ಅಥವಾ ನೋವನ್ನು ಉಂಟು ಮಾಡಿದರೆ ಅಥವಾ ಅವರ ಒಂದು ಜೀವಿತಾವಧಿಯಲ್ಲಿ ಪಾಪವನ್ನು ಮಾಡಿದಾಗ ನಮ್ಮ ಜಾತಕದಲ್ಲಿ, ನಮ್ಮ ಜನ್ಮ ಜಾತಕದಲ್ಲಿ ಪಿತೃದೋಷಗಳು ಕಂಡುಬರುವಂತಹ ಸಾಧ್ಯತೆಗಳಿರುತ್ತೆ. ನಮ್ಮ ಜಾತಕದಲ್ಲಿ ಸೂರ್ಯನ ಉಪಸ್ಥಿತಿ, ರಾಹು ಹಾಗೆ ಶನಿ ಅಥವಾ ಕೇತು ಅಥವಾ ಮಾಂದಿ ಜೊತೆಗೆ ಸೂರ್ಯನ ಒಂದು ಉಪಸ್ಥಿತಿ ಇದ್ದಾಗ ಪಿತೃದೋಷ ಇದೆ ಅಂತ ಹೇಳಿ ಕಂಡುಹಿಡಿತಾರೆ. ಜೊತೆಗೆ ಐದನೇ ಮನೆಯನ್ನು ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತಾರೆ. ಹಾಗಾಗಿ ಐದನೇ ಮನೆಯಲ್ಲಿ ಯಾವುದೇ ದೋಷಪೂರಿತ ಗ್ರಹಗಳು ಕೂತಿದ್ರೂ ಕೂಡ ನಮಗೆ ಪಿತೃದೋಷ ಇದೆ ಅಂತ ತಿಳಿಸ್ತಾರೆ. ಇನ್ನು ನಮ್ಮ ತಂದೆ ಕಡೆಯಿಂದ ನಮಗೆ ಪಿತೃಶಾಪ ಬಂದಿದೆ, ಪಿತೃದೋಷ ಬಂದಿದೆ ಅಂತಂದರೆ ರಾಹು, ಕೇತು ಅಥವಾ ಶನಿಯಂತಹ ಗ್ರಹಗಳೊಂದಿಗೆ ಸೂರ್ಯನ ಸಂಯೋಗ ಇರುತ್ತೆ. ಇದು ನಮಗೆ ತಂದೆ ಕಡೆಯಿಂದ ಬಂದಿರುವಂಥ ಪಿತೃಶಾಪ ಅಂತ ಕಂಡುಹಿಡಿಬೋದು. ಹಾಗೆ ತಾಯಿಯ ಕಡೆಯಿಂದ ಬಂದಿರುವಂಥ ಶಾಪ ಅಂತಂದರೆ ಚಂದ್ರನ ಸಂಯೋಗ, ಅಂದರೆ ರಾಹು, ಕೇತು ಮತ್ತು ಶನಿಯಂತಹ ಗ್ರಹಗಳೊಂದಿಗೆ ಚಂದ್ರನ ಸಂಯೋಗ ಇದ್ದರೆ ಆಗ ತಾಯಿಯ ಕಡೆಯಿಂದ ಪಿತೃದೋಷ ಬಂದಿದೆ ಅಂತ ನಾವು ಕಂಡುಹಿಡಿಬೋದು. ಇದು ಬಹಳ ಸರಳವಾಗಿ ಹೇಳುವಂಥದ್ದು. ಇನ್ನು ನಮಗೆ ಸಾಧು ಪುರುಷರು ಅಥವಾ ಗುರುಗಳಿಂದ ಏನಾದರೂ ಶಾಪ ದೊರಕಿದ್ರೆ ನಮ್ಮ ಜಾತಕದಲ್ಲಿ ರಾಹು ಮತ್ತು ಕೇತುಯೊಂದಿಗೆ ಗುರುವಿನ ಒಂದು ಸಂಯೋಗ ಇರುತ್ತೆ. ಇದರಿಂದ ನಾವು ತಿಳ್ಕೊಳ್ಬಹುದು ನಮಗೆ ಗುರುಗಳು ಹಾಗೆ ಋಷಿಗಳ ಅಥವಾ ಸಾಧುಗಳ ಶಾಪ ಇದೆ ಅಂತ ನಾವು ತಿಳ್ಕೊಳ್ಬಹುದು. ಇದಿಷ್ಟು ಕೂಡ ಸಾಮಾನ್ಯವಾಗಿ ತಿಳಿದುಕೊಳ್ಳುವಂಥ ಒಂದು ಬಗೆ. ಇದನ್ನು ಬಿಟ್ಟು ಇನ್ನೂ ತಿಳಿದಿರುವಂಥ ಜ್ಯೋತಿಷ್ಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿ ಹೇಳ್ತಾರೆ. ಇನ್ನು ನಮ್ಮ ಜಾತಕದಲ್ಲಿ ಹೇಗೆ ಪಿತೃದೋಷ ಇದೆ ಎಂಬುದನ್ನು ತಿಳ್ಕೊಂಡಿದ್ದಾಯಿತು. ಇದನ್ನು ಬಿಟ್ಟರೆ ನಾವು ಯಾವ ರೀತಿ ನಮಗೆ ಪಿತೃದೋಷ ಬರಬಹುದು, ಏನೆಲ್ಲ ಸಾಧ್ಯತೆಗಳಿರುತ್ತೆ ಅಂತ ನೋಡಿದ್ರೆ, ನಮ್ಮ ಪೂರ್ವಜರು ಏನಿರ್ತಾರೆ ಅವರು ಅವರ ಪೂರ್ವಜರು ಅಥವಾ ಅವರ ಕುಟುಂಬದ ಒಂದು ಅಗಲಿದ ಒಂದು ಆತ್ಮಗಳಿಗೆ ಆಗಿರ್ಬೋದು, ಅಥವಾ ಅವರ ಪಿತೃಗಳಿಗೆ ಒಂದು ತರ್ಪಣ ಪ್ರಕ್ರಿಯೆ ಆಗಿರ್ಬೋದು, ಅಥವಾ ಪಕ್ಷದ ಒಂದು ಪ್ರಕ್ರಿಯೆಗಳನ್ನು ಮಾಡಿಕೊಳ್ಳದೆ ಬಂದಿರೋದ್ರಿಂದಲೂ ಕೂಡ ಆಗಿರ್ಬೋದು, ಅಥವಾ ಅವರು ಅಗಲಿದಂತಹ ಸಮಯದಲ್ಲಿ ಅವರ ಕಾರ್ಯಗಳನ್ನು ಸರಿಯಾಗಿ ಮಾಡದೇ ಇದ್ದರೂ ಕೂಡ ನಮಗೆ ಪಿತೃದೋಷಗಳು ಬಂದಿರುತ್ತೆ. ಇನ್ನು ನಮ್ಮ ಸತ್ತಂತಹ ಪೂರ್ವಜರಿಂದ ಹೊರಗಿನವರು ಏನೋ ಒಂದು ನೋವಾಗಿರ್ಬೋದು ಅಥವಾ ಅವರಿಂದ ಒಂದು ಏನೇ ತೊಂದರೆಗೆ ಒಳಗಾಗಿದ್ದರೆ ಅವರು ಹಾಕಿದಂಥ ಶಾಪದಿಂದನೂ ಕೂಡ ನಮಗೆ ನಮ್ಮ ಪೂರ್ವಜರಿಂದ ನಾವು ಪಿತೃಶಾಪವನ್ನು ಪಡ್ಕೊಂಡಿರ್ತೀವಿ. ಜೊತೆಗೆ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಮರಗಳಿಂದನೂ ಕೂಡ ಆಗಿರ್ಬೋದು, ನಮ್ಮ ಪೂರ್ವಜರು ಈ ಮೂರಕ್ಕೂ ಅಥವಾ ನಮ್ಮ ಪ್ರಕೃತಿಯಲ್ಲಿ ಏನೇ ಒಂದು ತೊಂದರೆ ಮಾಡಿದರೆ, ಆ ಪಶು ಪಕ್ಷಿಗಳಿಗೆ ತೊಂದರೆಯನ್ನು ಮಾಡಿದರೆ ಇದರಿಂದ ಕೂಡ ನಮಗೆ ಒಂದು ಪಿತೃದೋಷಗಳು ಬರುತ್ತೆ. ಯಾಕಂದರೆ ನಮ್ಮ ಹಿರಿಯರು ಏನು ಮಾಡಿರ್ತಾರೆ ಅದು ಅವರ ಮಕ್ಕಳಿಗೆ ಅಂತ ಹೇಳ್ತಾರಲ್ವ, ಹಾಗಾಗಿ ಈ ರೀತಿಯೂ ಕೂಡ ನಮಗೆ ಪಿತೃಶಾಪ ಬಂದಿರಬಹುದು. ಇನ್ನು ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಆದರೆ ಒಂದು ಶಾಸ್ತ್ರೀಯವಾಗಿ ಹೇಳೋದಾದರೆ ಗರ್ಭಾವಸ್ಥೆಯ ನಲವತ್ತೆಂಟು ದಿನಗಳ ನಂತರ ಏನಾದರೂ ಗರ್ಭಪಾತ ಆಗಿದ್ರೆ, ಅಂದರೆ ಅಬಾರ್ಷನ್ ಆಗಿದ್ರೆ, ಈಗ ನೀವು ಪ್ರೆಗ್ನೆನ್ಸಿ ಆಗಿ ನಲವತ್ತೆಂಟು ದಿನಗಳ ನಂತರ ಏನಾದರೂ ನಿಮಗೆ ಅಬಾರ್ಷನ್ ಆಗಿದ್ರೆ ಆ ಸತ್ತಂಥ ಶಿಶುವಿಗೆ ಕೂಡ ಈ ಮಹಾಲಯ ಅಮಾವಾಸ್ಯೆ ದಿನ ತರ್ಪಣ ಆಚರಣೆಗಳನ್ನು ಮಾಡಬೇಕಾಗತ್ತೆ. ಅಥವಾ ಅದರ ಹೆಸರೇಳು ಕೂಡ ನೀವು ಆ ಪಕ್ಷದ ಸಮಯದಲ್ಲಿ ಒಂದು ಪಿಂಡ ಪ್ರದಾನವನ್ನು ಮಾಡಬೇಕಾಗತ್ತೆ. ಅಥವಾ ಪಕ್ಷದ ಆಚರಣೆ ಏನು ಮಾಡ್ತೀರಾ ಆ ಮಗು ಹೆಸರೇಳು ಕೂಡ ನೀವು ಆಚರಣೆಯನ್ನು ಮಾಡಬೇಕಾಗ್ಬರುತ್ತೆ. ಇದನ್ನು ಮಾಡದೇ ಇದ್ರೂ ಕೂಡ ನಿಮಗೆ ಆ ಮಗುವಿನಿಂದ ಕೂಡ ಒಂದು ಪಿತೃಶಾಪ ಬರುತ್ತೆ. ಜೊತೆಗೆ ಗರ್ಭಾವಸ್ಥೆ ಅಂದರೆ ಈ ಪ್ರೆಗ್ನೆನ್ಸಿ ಆಗಿ ಏಳನೇ ತಿಂಗಳಿನಲ್ಲಿ ಏನಾದರೂ ಆ ಮಗುಗೆ ಏನಾದರೂ ತೊಂದರೆ ಆಗಿ ಆ ಮಗು ಹೋಗಿದ್ರು ಕೂಡ ಅದು ಕೂಡ ಒಂದು ಆತ್ಮ ಅಂತಲೇ ಪರಿಗಣಿಸುತ್ತೆ. ಅಂದರೆ ಸತ್ತಂಥ ಶಿಶು ಕೂಡ ಒಂದು ಆತ್ಮ ಆಗಿ ಬದಲಾಗುತ್ತೆ. ಹಾಗಾಗಿ ಆ ಮಗುವಿಗೂ ಕೂಡ ನಾವು ಆ ಮಗುವಿನ ಹೆಸರೇಳು ಕೂಡ ತರ್ಪಣಾದಿ ಕಾರ್ಯಗಳನ್ನು ಮಾಡಲೇಬೇಕಾಗುತ್ತೆ. ಬಹಳಷ್ಟು ಜನ ಅಬಾರ್ಷನ್ ಆಗಿದೆ ಅಂತ ಹೇಳಿ ಹಾಗೆ ಬಿಟ್ಟಿರ್ತಾರೆ. ಪುನಃ ಪುನಃ ಅವ್ರಿಗೆ ಅದೇ ರೀತಿ ಅಬಾರ್ಷನ್ಗಳು ಆಗ್ತಾ ಇರುತ್ತೆ ಅಥವಾ ಪುನಃ ಗರ್ಭ ನಿಲ್ಲಲ್ಲ. ಯಾಕಂದರೆ ಈ ರೀತಿ ಅಂದರೆ ಈ ರೀತಿ ಮಾಡದೇ ಇದ್ದಾಗ ಅವರಿಗೆ ಆ ಥರ ದೋಷಗಳು ಕೂಡ ಬಂದಿರುತ್ತೆ. ಆಗ ನಾವು ನಮಗೆ ಸಿಕ್ಕಂತಹ ಒಂದು ಒಳ್ಳೆಯ ಒಂದು ಉಪಾಯ ಅಂತಂದರೆ ಈ ಮಹಾಲಯ ಅಮಾವಾಸ್ಯೆ ಅಥವಾ ಈ ಪಿತೃಪಕ್ಷದಲ್ಲಿ ನಾವು ಆ ಮಗುವಿಗೂ ಕೂಡ ಪಕ್ಷದ ಆಚರಣೆಯನ್ನು ಅಥವಾ ಪಿಂಡ ಪ್ರದಾನವನ್ನು ಮಾಡಬೇಕಾಗುತ್ತೆ. ಇನ್ನು ನಮ್ಮ ಪೂರ್ವಜರು ಬೇರೆ ಯಾರಿಂದನೋ ಆಸ್ತಿಗಳನ್ನು ವಶಪಡಿಸಿಕೊಂಡಿದ್ದಾಗಿರ್ಬೋದು ಅಥವಾ ಅನೈತಿಕ ಚಟುವಟಿಕೆಗಳಿಂದ ಅಥವಾ ಅವರ ಒಂದು ಪಾಪದ ಒಂದು ವಂಚನೆಯಿಂದ ಕೂಡ ನಮಗೆ ಒಂದು ಪಿತೃದೋಷಗಳು ನಮ್ಮಲ್ಲಿ ಕಾಡುತ್ತೆ. ಇದಿಷ್ಟೂ ಕಾರಣಗಳು ನಮ್ಮ ಒಂದು ಜಾತಕದಲ್ಲಿ ನಾವು ಏನೇ ತಪ್ಪು ಮಾಡದೇ ಇದ್ದರೂ ಕೂಡ ನಮ್ಮ ಪಿತೃಗಳಿಂದ ಎಲ್ಲ ನಮಗೆ ಬಂದಿರುವಂಥ ಇದೆಲ್ಲ ದೋಷಗಳು ಕೂಡ ಆಗಿರುತ್ತೆ. ಹಾಗಾಗಿ ಈಗ ನಮ್ಮ ಜಾತಕದಲ್ಲಿ ನಾವು ಏನೂ ಮಾಡಿಲ್ಲ ಅಂದರೂ ಕೂಡ ನಮ್ಗೆ ಯಾಕೆ ಪಿತೃದೋಷ ಬಂತು ಅಂದರೆ ಇದೆಲ್ಲ ಕಾರಣಗಳಿಂದ ನಮಗೆ ಪಿತೃದೋಷ ಬಂದಿರುತ್ತೆ. ಇನ್ನು ನಮಗೆ ಪಿತೃದೋಷ ಇದೆ ಅಂತ ಯಾವ ಒಂದು ಲಕ್ಷಣಗಳಿಂದ ಗೊತ್ತಾಗುತ್ತೆ, ಹಾಗೆ ಅದರಿಂದ ಏನೆಲ್ಲ ಪರಿಣಾಮಗಳನ್ನು ನಾವು ಎದುರಿಸಬೇಕಾಗುತ್ತೆ ಅಂತ ನೋಡಿದ್ರೆ, ಪಿತೃದೋಷ ಅನ್ನೋದು ಮದುವೆಯನ್ನು ವಿಳಂಬಗೊಳಿಸ್ಬೋದು ಅಥವಾ ಅಂತರ್ಜಾತಿ ವಿವಾಹ ಆಗ್ಬೋದು, ಅಥವಾ ನೀವು ಇಷ್ಟಪಟ್ಟು ಮದುವೆ ಆಗಬೇಕಾಗಿರುವಂತಹ ಹುಡುಗ ಅಥವಾ ಹುಡುಗಿಯ ಒಂದು ಸಂಬಂಧಗಳು ಮುರಿದು ಬೀಳ್ಬಹುದು, ಅಥವಾ ಯಾರೇ ಒಂದು ಜಾತಕ ನೋಡಿ ಮದುವೆಯನ್ನು ಮಾಡಿದರೂ ಕೂಡ ಆ ಮದುವೆ ಬಹಳಷ್ಟು ವರ್ಷಗಳು ಅಥವಾ ದಿನಗಳು ಇರುತ್ತೆ, ಅದು ಮುರಿದು ಬೀಳುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅಥವಾ ಕೌಟುಂಬಿಕ ಜೀವನದಲ್ಲಿ ಯಾವಾಗಲೂ ಕೂಡ ಜಗಳಗಳು ಕಾಡ್ತಿದ್ರು ಕೂಡ ಈ ಪಿತೃದೋಷವು ಕೂಡ ಒಂದು ಕಾರಣ ಆಗಿರುತ್ತೆ. ಇನ್ನು ಮನೆಯಲ್ಲಿ ಬಹಳಷ್ಟು ಜನರಿಗೆ ಮದುವೆ ಒಂದು ಸಂಬಂಧಗಳೇ ಕೂಡಿ ಬರ್ತಾ ಇರಲ್ಲ. ಎಷ್ಟೇ ನೋಡಿದ್ರೂ ಮನೆಯಲ್ಲಿ ವಿವಾಹವಾಗದೇ ಇರೋರು ಬಹಳಷ್ಟು ಜನ ಉಳ್ಕೊಂಡಿರ್ತಾರೆ. ಮದುವೆ ಅನ್ನೋದೇ ಅವ್ರಿಗೆ ಸೆಟ್ ಆಗ್ತಾ ಇರಲ್ಲ. ಅಂಥವ್ರಿಗೂ ಕೂಡ ಪಿತೃದೋಷವು ಕೂಡ ಒಂದು ಕಾರಣ ಆಗಿರುತ್ತೆ. ಅಂದರೆ ಬೇರೆ ಬೇರೆ ಕಾರಣಗಳು ಕೂಡ ಇರುತ್ತೆ. ಅದರ ಜೊತೆಗೆ ಪಿತೃದೋಷ ಇದ್ರೂ ಕೂಡ ಈ ಒಂದು ಕಾರಣದಿಂದನೂ ಕೂಡ ಅವ್ರಿಗೆ ಮದುವೆ ಕೂಡ ಸೆಟ್ ಆಗ್ತಾ ಇರಲ್ಲ. ಇನ್ನು ಸಂತಾನದ ವಿಚಾರಕ್ಕೆ ಬಂದರೆ ಬಹಳಷ್ಟು ಜನರಿಗೆ ಗರ್ಭ ನಿಂತಿದ್ರೂ ಕೂಡ ಗರ್ಭಪಾತಗಳು ಸಂಭವಿಸ್ತಾ ಇರುತ್ತೆ, ಅಥವಾ ಗರ್ಭ ನಿಲ್ಲೋಕೆ ಬಹಳಷ್ಟು ಒಂದು ಸಮಯ ಬೇಕಾಗಿರುತ್ತೆ, ಗರ್ಭ ನಿಲ್ತಾ ಇರೋಲ್ಲ, ಅಬಾರ್ಷನ್ಸ್ಗಳಾಗ್ತಾ ಇರುತ್ತೆ. ಈ ರೀತಿ ಕೂಡ ಒಂದು ಪಿತೃದೋಷದಿಂದ ಕೂಡ ಇದು ಒಂದು ಕಾರಣ ಅಂತ ಹೇಳಲಾಗುತ್ತೆ. ಇನ್ನು ಗರ್ಭದೋಷಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಅವ್ರನ್ನ ಕಾಡ್ಬೋದು. ಅಂದರೆ ಮುಟ್ಟು ಸರಿಯಾಗಿ ಆಗದೇ ಇರ್ಬೋದು, ಅಥವಾ ಗರ್ಭಾಶಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಕೂಡ ಅವರು ಎದುರಿಸ್ತಿರ್ತಾರೆ. ಇನ್ನು ಪಿತೃದೋಷಕ್ಕೆ ಸಂಬಂಧಪಟ್ಟಂತೆ ಅವರ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಅಥವಾ ಮನೆಯ ವಿಚಾರದಲ್ಲಾಗಿರ್ಬೋದು, ಅಥವಾ ಜಾಗ ಇರುತ್ತೆ, ಆ ಜಾಗಕ್ಕೆ ಕೇಸ್ಗಳು ಆಗಿರ್ತಾರೆ, ಅಥವಾ ಬೇರೆ ಒಂದು ಸರ್ಕಾರದಿಂದ ಒಂದು ತೊಂದರೆಗಳನ್ನು ಅವರು ಎದುರಿಸ್ತಿರ್ತಾರೆ, ಅಥವಾ ಪಿತೃ ಆಸ್ತಿಗಳೇನಿದೆ ಅದು ನಿಮ್ಮ ಕೈ ಸೇರಿರೋಲ್ಲ, ಅದಕ್ಕೆ ತೊಂದರೆಗಳು ಎದುರಾಗ್ತಾ ಇರುತ್ತೆ. ಒಟ್ಟಿನಲ್ಲಿ ಮನೆಯಲ್ಲಿ ಏಳಿಗೆ ಆಗಿರ್ಬೋದು, ಅಥವಾ ಮನೆಯಲ್ಲಿ ಯಾವಾಗಲೂ ಜಗಳಗಳಾಗ್ತಾ ಇರ್ಬೋದು, ಇದೆಲ್ಲದರ ಒಂದು ಸಮಸ್ಯೆಗಳು ಕೂಡ ಹೆಚ್ಚಾಗಿರುತ್ತೆ. ಇನ್ನು ಮಕ್ಕಳ ಜನನ ಆದರೂ ಕೂಡ ಮಕ್ಕಳಿಗೆ ಆರೋಗ್ಯದಲ್ಲಿ ಬಹಳಷ್ಟು ತೊಂದರೆಗಳಿರುವಂಥ ಮಕ್ಕಳು ಜನನವಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಇನ್ನು ಅದರ ಜೊತೆಗೆ ಹಠಾತ್ತಾಗಿ ಅಪಘಾತಗಳು, ಆಕ್ಸಿಡೆಂಟ್ಗಳು ಆಗಬಹುದು, ಅಥವಾ ಒಂದು ಅಸಹಜವಾಗಿ ಸಾವುಗಳು, ಅಂದರೆ ಅವರ ಮಕ್ಕಳ ಒಂದು ಸಾವಾಗಿರ್ಬೋದು ಅಥವಾ ಮನೆಯಲ್ಲಿ ಗಂಡು ಮಕ್ಕಳಿಗೆ ತೊಂದರೆಗಳು ಉಂಟಾಗುವಂಥದ್ದು ಕೂಡ ಪಿತೃದೋಷದ ಲಕ್ಷಣಗಳೇ ಆಗಿರುತ್ತೆ. ಜೊತೆಗೆ ಮನೆಯಲ್ಲಿ ಹಣಕಾಸಿನ ಒಂದು ನಷ್ಟಗಳಾಗಿರ್ಬೋದು ಅಥವಾ ಕಳ್ಳತನ ಆಗಿರ್ಬೋದು ಮತ್ತು ಬೆಂಕಿ ಅಪಘಾತಗಳಾಗಿರ್ಬೋದು, ಇದೆಲ್ಲವೂ ಕೂಡ ಪಿತೃದೋಷದ ಒಂದು ಲಕ್ಷಣಗಳಾಗಿದೆ. ಹಾಗೆ ಇದೆಲ್ಲವೂ ಕೂಡ ಅದರ ಒಂದು ಪರಿಣಾಮಗಳೇ ಕೂಡ ಆಗಿದೆ. ಇನ್ನು ಇದಕ್ಕೆ ಪರಿಹಾರ ಏನು ಆಗಿದ್ರೆ, ಈಗ ನಮ್ಮ ಜಾತಕದಲ್ಲಿ ಪಿತೃದೋಷ ಇದೆ ಅಂತ ಹೇಳ್ದೋ, ಈಗ ನಾವು ಪರಿಹಾರವನ್ನು ಮಾಡ್ಕೊಳ್ಬಿಟ್ರೆ ಆ ದೋಷ ಇರುವಂಥ ಒಂದು ಗ್ರಹದಲ್ಲಿ ದೋಷಗಳು ಹೊರಟೋಗುತ್ತಾ ಹೇಗೆ ಅಂತ ನೋಡಿದ್ರೆ, ನಾವು ಈಗ ಏನು ಈ ಲಕ್ಷಣಗಳೆಲ್ಲವನ್ನ ಕೂಡ ಎದುರಿಸ್ತಿರ್ತೀವಿ, ನಮಗೆ ಅದರಿಂದ ಪರಿಹಾರ ಸಿಕ್ಕಿದಾಗ ಇದೆಲ್ಲ ಒಂದು ಲಕ್ಷಣಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆಗ ನಾವು ತಿಳ್ಕೊಳ್ಬಹುದು ನಮಗೆ ಪಿತೃದೋಷದ ಪರಿಣಾಮ ಕಡಿಮೆ ಆಗ್ತಿದೆ ಅಂತ. ಹಾಗೆ ಇದು ನನ್ನ ಜೀವನದಲ್ಲೂ ಕೂಡ ನಾನು ನೋಡಿರುವಂಥ ಒಂದು ಅನುಭವ ಅಂತಲೇ ಹೇಳ್ಬೋದು. ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ವಿಶೇಷವಾಗಿ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಒಂದೊಂದು ಪರಿಹಾರ ರೀತಿಯಲ್ಲಿ ನಮ್ಮ ಋಷಿಮುನಿಗಳು ಏನಿದ್ದಾರೆ ಅಥವಾ ನಮ್ಮ ಒಂದು ಹಿರಿಯರು ಏನಿದ್ದಾರೆ ಅವರು ಒಂದು ಮಾರ್ಗದರ್ಶನವನ್ನು ತೋರಿಸೇ ಇರ್ತಾರೆ. ಹಾಗೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಇದೆಲ್ಲದರ ಒಂದು ಆಚರಣೆಗಳು ಕೂಡ ಮಾಡ್ಕೊಂಡು ಬಂದಿರ್ತಾರೆ. ಹಾಗಾಗಿ ನಮಗೆ ಅಂದರೆ ಈ ಪಿತೃದೋಷಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ದೋಷವನ್ನು ನಾವು ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗಿರ್ಬೋದು ಅಥವಾ ನಮ್ಮ ಜೀವನದಲ್ಲಿ ನಾವು ಏಳಿಗೆಯನ್ನು ಕಾಣೋಕ್ಕೆ ಆಗಿರ್ಬೋದು, ಪಿತೃಪಕ್ಷ ಮಾಸ ಅಂದರೆ ಈ ಪಕ್ಷಮಾಸದಲ್ಲಿ ನಮಗೆ ಒಂದು ಅವಕಾಶವನ್ನು ನೀಡ್ತಾರೆ. ಹಾಗಾಗಿ ನಾವು ಅದನ್ನು ಕಳೆದುಕೊಳ್ಳದೆ ಈ ಪಕ್ಷಮಾಸದಲ್ಲಿ ನಮಗೆ ಇರುವಂತಹ ದೋಷಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಆಗಿರ್ಬೋದು ಅಥವಾ ಆ ದೋಷದ ಪರಿಣಾಮವನ್ನು ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಆಗಿರ್ಬೋದು, ನಾವು ಈ ರೀತಿ ಒಂದು ಆಚರಣೆಗಳನ್ನು ಮಾಡಿಕೊಂಡು ಬರಲೇಬೇಕು. ನಮ್ಮ ಮುಂದಿನ ಪೀಳಿಗೆ ಏನಿದೆ ಅವರಿಗೆ ಇದೆಲ್ಲ ಒಂದು ದೋಷಗಳಿಂದ ಅವರು ಒದ್ದಾಡೋದು ಬೇಡ ಅಂತಂದರೆ ನಾವು ನಮ್ಮ ಮಕ್ಕಳಿಗೂ ಕೂಡ ಇದರ ಬಗ್ಗೆ ತಿಳಿಸ್ಕೊಡ್ಬೇಕು. ಹಾಗಿದ್ರೆ ಬನ್ನಿ, ಸರಳವಾಗಿ ಹೇಗೆ ಈ ಪಿತೃಪಕ್ಷ ಮಾಸದಲ್ಲಿ ನಾವು ಪಿತೃದೋಷಕ್ಕೆ ಒಂದು ಪರಿಹಾರವನ್ನು ಹೇಗೆ ಕಂಡುಕೊಳ್ಳೋದು ಎಂಬುದರ ಮಾಹಿತಿಯನ್ನು ಈಗ ತಿಳಿಯೋಣ. ಮೊದಲನೇದಾಗಿ ಈ ಪಿತೃಪಕ್ಷದ ಒಂದು ಮಾಸದಲ್ಲಿ ನಾವು ಪಿತೃಗಳಿಗೆ ತರ್ಪಣವನ್ನು ನೀಡಬೇಕು. ಅಂದರೆ ನಿಮ್ಮಲ್ಲಿ ತರ್ಪಣ ನೀಡುವಂಥ ಪದ್ಧತಿ ಇಲ್ಲ ಅಂದರೂ ಕೂಡ ಅವರಿಗೆ ಅನ್ನ ಆಹಾರ ಅಂದರೆ ಪಕ್ಷವನ್ನು ಮಾಡ್ತೀವಲ್ಲ, ಈ ಪ್ರಕಾರವಾಗೂ ಕೂಡ ಮನೆಯಲ್ಲಿ ಅವರ ಹೆಸರೇಳಿ ಎಡೆಯನ್ನು ಇಡಬೇಕು. ಈಗ ಬಹಳಷ್ಟು ಜನರಿಗೆ ಈ ಪ್ರಶ್ನೆ ಕಾಡಬಹುದು. ಅದೇನು ಅಂತಂದರೆ, ಈಗ ನಮ್ಮ ತಂದೆ ಇಲ್ಲ ಮತ್ತು ನಮ್ಮ ತಾಯಿ ಇರೋದು, ಹಾಗೆ ಅವರ ಮಕ್ಕಳು ಅಂದರೆ ನಾವುಗಳು ಕೂಡ ಮೂರು ಜನ ಅಥವಾ ಇಬ್ಬರು, ನಾವು ಬರೀ ಹೆಣ್ಮಕ್ಳೇ ಇದ್ದೀವಿ, ಹೇಗೆ ಒಂದು ತರ್ಪಣವನ್ನು ಕೊಡಬಹುದು ಅಂತ ಕೇಳ್ತಾರೆ. ಹಾಗೆ ಅದು ಆಗಲಿಲ್ಲ ಅಂದರೂ ಕೂಡ ಹೇಗೆ ನಾವು ಪಕ್ಷವನ್ನು ಮಾಡಬಹುದು ಅಂತ ಕೇಳ್ತಾರೆ. ಯಾಕಂದರೆ ಗಂಡು ಮಕ್ಕಳಿಲ್ಲದೆ ಇದ್ದರೂ ಕೂಡ ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಐದು ತಲೆಮಾರಿಗೆ ಅಂದರೆ ಐದು ಸಹಪಿಂಡ ಅಂತ ಹೇಳಿ ಒಂದು ಶಾಸ್ತ್ರದಲ್ಲೇ ತಿಳಿಸಿದ ರೀತಿಯಲ್ಲಿ ನಾವು ಖಂಡಿತವಾಗ್ಲೂ ಅವರ ಮಕ್ಕಳು ಕೂಡ ತರ್ಪಣವನ್ನು ಕೊಡಬಹುದು. ಮದುವೆ ಆಗಿದ್ದರೆ ಅಳಿಯನ ಕೈಲೂ ಕೂಡ ತರ್ಪಣವನ್ನು ಕೊಡಿಸ್ಬೋದು, ಅಥವಾ ಇಲ್ಲ ಅಂದರೂ ಕೂಡ ಅವರ ಹೆಂಡತಿ ಇದ್ದರೆ ಅವರ ಹತ್ರ ಕೂಡ ಒಂದು ಎಡೆಯನ್ನು ಕೂಡ ಇಡಿಸ್ಬೋದು, ಪಿಂಡ ಪ್ರದಾನವನ್ನು ಕೂಡ ನೀವು ಮಾಡಿಸ್ಬೋದು, ಅಥವಾ ಅವರ ಮಕ್ಕಳಿದ್ರೂ ಕೂಡ ಅವರ ಕೈಲೂ ಮಾಡಿಸ್ಬೋದು. ಆದರೆ ಪ್ರತಿ ವರ್ಷ ತಪ್ಪದೇ ಈ ಆಚರಣೆಯನ್ನು ಮಾಡಿ. ಇನ್ನು ಬಹಳಷ್ಟು ಜನ ನಮ್ಮಲ್ಲಿ ಎಡೆ ಇಡುವಂಥ ಪದ್ಧತಿ ಇರುತ್ತೆ. ಹಾಗಾಗಿ ನಾವು ಪಿಂಡ ಪ್ರದಾನ ಮಾಡಲ್ಲ, ಎಡೆಯನ್ನು ಇಡ್ತೀವಿ ಅಂತಂದರೆ ಅದನ್ನು ಕೂಡ ನೀವು ಮಾಡಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಸರಳವಾಗಿ ನೀವು ಏನು ಒಂದು ಆಚರಣೆಗಳು ಮಾಡದೇ ಇದ್ದರೂ ಕೂಡ ಆ ಸರ್ವಪಿತೃ ಅಮಾವಾಸ್ಯೆ ದಿನ ಆದರೂ, ಅಂದರೆ ಈ ಪಕ್ಷದ ತಿಥಿಗಳು ನಾನು ಹೇಳಿದ್ದೀನಿ, ಆ ದಿನಗಳಲ್ಲಿ ಮಾಡಲು ಆಗದೇ ಇದ್ದರೂ ಕೂಡ ಕನಿಷ್ಠ ಸರ್ವಪಿತೃ ಮಹಾಲಯ ಅಮಾವಾಸ್ಯೆ ಒಂದು ದಿನ ಆದರೂ ನೀವು ಮಡಿಯಾಗಿ ಸ್ನಾನವನ್ನೆಲ್ಲ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವತ್ತಿನ ದಿನ ಅವತ್ತು ರಂಗೋಲಿಯನ್ನು ಹಾಕಬಾರ್ದು, ಹಾಗೆ ಗಂಟೆಯನ್ನು ಕೂಡ ಬಾರಿಸಬಾರ್ದು. ಇದೆರಡನ್ನೂ ಕೂಡ ಮಾಡದೆ ಮನೆಯಲ್ಲಿ ಸರಳವಾಗಿ ದೇವರ ಪೂಜೆಯನ್ನು ಮಾಡಿಕೊಂಡು ಅದರ ನಂತರ ನೀವು ರಂಗೋಲಿಯನ್ನು ಹಾಕದೆ ಅವತ್ತು ನಿಮ್ಮ ಪಿತೃಗಳ ಹೆಸರೇಳಿ ಒಂದು ಮಡಿಯಾಗಿ ಅಡುಗೆ ಎಲ್ಲವನ್ನು ಕೂಡ ಮಾಡಿಟ್ಟು ತೆಗೆದುಕೊಂಡೋಗಿ ಪೂಜೆಯನ್ನು ಮಾಡಿ ಅವರ ಹೆಸರೇಳಿ ಕಾಗೆಗಳಿಗೆ ನೀವು ಆ ಆಹಾರವನ್ನು ಅಂದರೆ ಮಾಡಿರುವಂಥ ಎಡೆ ಪ್ರಸಾದವನ್ನು ನೀವು ಕೊಡಬಹುದು. ಅಥವಾ ಕಾಗೆಗಳಿಗೆ ಕೊಡೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಹಸುಗಳಿಗೆ ಆದರೂ ಕೂಡ ನೀವು ಆ ಎಡೆ ಪ್ರಸಾದವನ್ನು ಕೊಟ್ಟು ಬಂದು ನೀವು ಕೂಡ ಮನೆಯಲ್ಲಿ ಊಟವನ್ನು ಮಾಡಬಹುದು. ಈ ಪ್ರಕಾರವಾಗೂ ಕೂಡ ನೀವು ಪಿತೃಗಳಿಗೆ ಎಡೆಯಾಗಿರಬಹುದು ಅಥವಾ ಆಹಾರವನ್ನು ನೀಡುವಂಥ ಪದ್ಧತಿ ಈ ರೀತಿಯಲ್ಲೂ ಕೂಡ ನೀವು ಮಾಡಿಕೊಂಡು ಪಿತೃಗಳನ್ನು ಸಂತೋಷಪಡಿಸಬಹುದು. ಇದೇ ಪ್ರಕಾರವಾಗಿ ನೀವು ಪ್ರತಿ ವರ್ಷ ಆಚರಣೆಯನ್ನು ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ನೀವೇನಾದರೂ ಈ ಲಕ್ಷಣಗಳನ್ನು ಎದುರಿಸ್ತಿದ್ರೆ ಅಥವಾ ನಿಮಗೆ ಪಿತೃದೋಷ ಇದೆ ಅಂತ ಹೇಳಿದ್ರೆ ಯಾವುದೇ ಹೋಮ ಹವನಕ್ಕಿಂತ ಈ ಪ್ರಕಾರವಾಗಿ ನೀವು ಆಚರಣೆಯನ್ನು ಮಾಡ್ಕೊಂಡು ಬಂದರೆ ಬಹಳಷ್ಟು ಸುಧಾರಣೆಯನ್ನು ಕೂಡ ನೀವು ಕಾಣ್ತೀರ. ಇನ್ನು ಈ ಹದಿನೈದು ದಿನಗಳು ಕೂಡ ಕಾಗೆಗಳಿಗೆ ಆಹಾರವನ್ನು ನೀಡೋದಾಗಿರ್ಬೋದು ಅಥವಾ ಪಶು ಪಕ್ಷಿಗಳಿಗೆ ಆಹಾರವನ್ನು ನೀಡೋದು, ಅದರಲ್ಲೂ ಮುಖ್ಯವಾಗಿ ಈ ಹದಿನೈದು ದಿನಗಳು ಕೂಡ ಪ್ರತಿದಿನ ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಪಿತೃದೋಷ ಎಷ್ಟು ಇದೆ ಅದರ ಒಂದು ಪರಿಣಾಮ ನೀವೇನಾದರೂ ಅನುಭವಿಸ್ತಿದ್ರೆ ಖಂಡಿತವಾಗ್ಲೂ ಅದು ಸುಧಾರಣೆ ಕಾಣುತ್ತೆ. ಆದರೆ ನೀವು ಏನೇ ದಾನವನ್ನು ಮಾಡೋದಾಗಿರ್ಬೋದು ಅಥವಾ ಏನೇ ಒಂದು ಪೂಜೆ ಆಗಲಿ ಅಥವಾ ಏನೇ ಒಂದು ಮಾಡೋದಿದ್ರೂ ಕೂಡ ಮೊದಲು ನೀವು ನಾನು ಈ ರೀತಿ ಮಾಡ್ತಿದ್ದೀನಿ ಅಂದರೆ ನೀವೊಂದು ದೃಢ ನಿರ್ಧಾರ, ಅಂದರೆ ಇದಕ್ಕೆ ಹೇಳೋದು ಸಂಕಲ್ಪ ಅಂತ. ನೀವು ಮೊದಲು ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಾನು ಈ ವಿಚಾರವಾಗಿ ಅಥವಾ ನಾನು ಈ ಪಿತೃದೋಷವನ್ನು ಎದುರಿಸ್ತಿದ್ದೀನಿ, ಹಾಗಾಗಿ ನನ್ನ ಪಿತೃದೋಷಗಳು ಕಡಿಮೆ ಆಗಿ ನನ್ನ ಪಿತೃಗಳಿಗೆ ಒಂದು ಸದ್ಗತಿ ದೊರಕಲಿ ಅಂತ ಹೇಳಿ ನಾನು ಈ ದಾನವನ್ನು ಕೊಡ್ತಿದ್ದೀನಿ ಅಥವಾ ಈ ರೀತಿ ಒಂದು ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನಂತರ ನೀವು ಏನೇ ಒಂದು ಆಚರಣೆಯನ್ನು ಮಾಡಿದ್ರೂ ಕೂಡ ಅದಕ್ಕೆ ಒಂದು ಒಳ್ಳೆ ಫಲ ಸಿಗುತ್ತೆ. ಹಾಗಾಗಿ ಈ ಪ್ರಕಾರವಾಗಿ ನೀವು ಹದಿನೈದು ದಿನಗಳು ಕೂಡ ನೀವು ಪ್ರಾಣಿಗಳಿಗೆ ಹಾಗೆ ಪಕ್ಷಿಗಳಿಗೆ ಆಹಾರವನ್ನು ನೀಡಬಹುದು. ಇನ್ನು ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ಅಲ್ಲಿ ಇರುವಂಥ ವಯಸ್ಸಾದವರಂತರ ವೃದ್ಧರಿಗೆ ಒಂದು ಆಹಾರವನ್ನು ಅಥವಾ ಅವರಿಗೆ ಒಂದು ಸಹಾಯವನ್ನು ಮಾಡೋದೇ ಆಗಿರ್ಬೋದು. ಈ ರೀತಿಯಲ್ಲಿ ಮಾಡಿದ್ರೂ ಕೂಡ ನಿಮಗೆ ಪಿತೃದೋಷಕ್ಕೆ ಒಂದು ಪರಿಹಾರ ಖಂಡಿತವಾಗ್ಲೂ ಸಿಗುತ್ತೆ. ಅಥವಾ ಈ ಒಂದು ದಿನಗಳಲ್ಲಿ ಈ ಹದಿನೈದು ದಿನಗಳಲ್ಲೂ ಕೂಡ ನೀವು ಮಾಡ್ಬೋದು. ಅಥವಾ ಅಥವಾ ಪ್ರತಿ ಶನಿವಾರದಂದು ಕನಿಷ್ಠ ಮೂರು ತಿಂಗಳು ಕೂಡ ನೀವು ಈ ವೃದ್ಧರಿಗೆ ಆಹಾರವನ್ನು ನೀಡೋದಾಗಿರ್ಬೋದು ಅಥವಾ ವಯಸ್ಸಾದವರಿಗೆ ಸಹಾಯವನ್ನು ಮಾಡೋದೇ ಆಗಿರ್ಬೋದು. ಮಾಡಿದ್ರೂ ಕೂಡ ನಿಮ್ಮ ಒಂದು ಪಿತೃದೋಷದ ಪರಿಣಾಮ ಖಂಡಿತವಾಗ್ಲೂ ಸುಧಾರಣೆಯನ್ನು ಕಾಣುತ್ತೆ. ಇನ್ನು ಕಡೆಯದಾಗಿ ಬರೋದಾದರೆ ಮಂತ್ರಜಪ. ಮಂತ್ರಜಪಕ್ಕೆ ಬಹಳಷ್ಟು ಮಹತ್ವವಿದೆ. ಹಾಗಾಗಿ ಸಾಧ್ಯ ಆದಷ್ಟು ಈಗ ಹೇಳುವಂಥ ಮಂತ್ರಜಪಗಳನ್ನು ಮಾಡ್ಕೊಳ್ಳಿ.
ಬಹಳ ಸರಳವಾದ ಮಂತ್ರಗಳು, ಆದರೆ ಖಂಡಿತವಾಗ್ಲೂ ಪಿತೃದೋಷಕ್ಕೆ ಒಂದು ಒಳ್ಳೆ ಪರಿಹಾರ ಅಂತಲೇ ನಾನು ಹೇಳ್ತೀನಿ. ಹಾಗಿದ್ರೆ ಬನ್ನಿ, ಮಂತ್ರಗಳು ಯಾವ್ಯಾವುದು, ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು ಅಂತ ನೋಡೋಣ. ಅದಕ್ಕೂ ಮುಂಚೆ ನಾನೀಗಾಗಲೇ ತಿಳಿಸಿರೋ ಹಾಗೆ ನೀವು ಮಂತ್ರ ಜಪವನ್ನು ಮಾಡಬೇಕಾದ್ರೂ ಕೂಡ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಅಂದರೆ ನಾನು ಈ ಪಿತೃಪಕ್ಷದ ಒಂದು ಪಕ್ಷಮಾಸದಲ್ಲಿ ಪಿತೃಗಳ ತೃಪ್ತಿಪಡಿಸಲು ಅಥವಾ ಪಿತೃಗಳ ಸಂತೋಷಕ್ಕಾಗಿ, ಪಿತೃಗಳ ಆಶೀರ್ವಾದಕ್ಕಾಗಿ ನಾನು ಈ ಮಂತ್ರ ಜಪವನ್ನು ಮಾಡ್ತಿದ್ದೀನಿ ಅಂತ ಹೇಳಿಕೊಂಡು ನೀವು ನಂತರ ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಪ್ರತಿದಿನ ನೂರೆಂಟು ಬಾರಿ, ಕನಿಷ್ಠ ನೂರೆಂಟು ಬಾರಿ ಆದರೂ ಕೂಡ ನೀವು ಈ ಮಂತ್ರ ಜಪವನ್ನು ಮಾಡಬೇಕು. ಮೊದಲನೇ ಮಂತ್ರ ಓಂ ಸರ್ವಪಿತೃ ದೇವತಾಭ್ಯೋ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ಬಹಳಷ್ಟು ಶ್ರೇಷ್ಠ. ಈ ಪಿತೃಪಕ್ಷ ಮಾಸದಲ್ಲಿ ಪ್ರತಿದಿನ ನೂರೆಂಟು ಬಾರಿ ಹೇಳ್ಕೊಳ್ಳಿ, ಹೇಳೋಕ್ಕೂ ಮುಂಚೆ ಸಂಕಲ್ಪ ಮಾಡಿ. ಇನ್ನು ಎರಡನೇ ಮಂತ್ರ ಓಂ ಶ್ರೀಂ ಸರ್ವಪಿತೃ ದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ದೇಹಿ ಫಟ್ ಸ್ವಾಹ. ಈ ಮಂತ್ರನೂ ಕೂಡ ಅಷ್ಟೇ ಪ್ರತಿದಿನ ನೂರೆಂಟು ಬಾರಿ ಹೇಳೋಕ್ಕೆ ಪ್ರಯತ್ನ ಮಾಡಿ. ಇದು ಕೂಡ ಅದ್ಭುತವಾದಂಥ ಒಂದು ಪರಿಣಾಮವನ್ನು ನಿಮಗೆ ಕೊಡುತ್ತೆ. ಇನ್ನು ಮೂರನೇ ಒಂದು ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಹೌದು, ಈ ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ನಾನೀಗಾಗಲೇ ಯಾಕೆ ಏಕಾದಶಿಯನ್ನು ಮಾಡೋದು ಅಂತ ಬಹಳಷ್ಟು ಒಂದು ವಿಡಿಯೋಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರ ಏನಿದೆ ಎಲ್ಲದಕ್ಕೂ ಕೂಡ ಸಾರ್ವತ್ರಿಕ ಮಂತ್ರ ಅಂತಲೇ ಹೇಳಬಹುದು. ಹಾಗೆ ಈ ಪಿತೃದೋಷವನ್ನು ಯಾರು ಎದುರಿಸ್ತಿರ್ತಾರೆ ಅವರಿಗೆ ಜ್ಯೋತಿಷ್ಯರ ಒಂದು ಸಲಹೆ ಮೇರೆಗೆ ಈ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾರೆ. ಹಾಗೆ ಕಾಲಭೈರವ ಸ್ತೋತ್ರ ಆಗಿರ್ಬೋದು ಅಥವಾ ನಿರ್ವಾಣ ಶತಕಂ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಪಠಣೆಯನ್ನು ಮಾಡೋಕ್ಕೆ ಹೇಳ್ತಾರೆ. ಹಾಗಾಗಿ ನೀವು ಓಂ ಸರ್ವಪಿತೃದೇವತಾಭ್ಯೋ ನಮಃ ಈ ಮಂತ್ರವನ್ನು ಕೂಡ ಸರಳವಾಗಿದೆ ಹೇಳ್ಕೊಳ್ಬಹುದು, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಇದೆರಡೂ ಮಂತ್ರಗಳನ್ನು ಕೂಡ ನೀವು ಸರಳವಾಗಿ ಯಾವಾಗ ಬೇಕಾದರೂ ಕೂಡ ಉಚ್ಚಾರಣೆಯನ್ನು ಮಾಡಬಹುದು. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.